ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಹೇಳಲೇ ಇಲ್ಲ ಅಮ್ಮ ಏನ್ ಪ್ರೀತಿಸ್ತಾರಮ್ಮ ಅರ್ಶ ಮಾಡಿದ್ರಪ್ಪ ತಾಯಿನ ಪಡೀಲಿಕ್ಕೆ ಬೇಜಾರ್ ಮಾಡ್ತಿ ಬಂದ ನೋವು ಮಾಡ್ತಿ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನು ಹುಟ್ಟಿರ್ತೀಯ ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನ ತೊಳೆದು ಡಾಕ್ಟರ್ಸ್ ನೀನನ್ನ ತೊಳೆದು ಬಟ್ಟೆನ ಸುತ್ತಬಿಟ್ಟು ಬಟ್ಟೆನ ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನ ಹಂಗೆ ತಪ್ಪಿಕೊಂಡು ಪಳಪಳ ಅಂತ ಹತ್ಬಿಟ್ಟಿರ್ತಾರೆ ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದ್ಯಾ ಅಂತ ಖುಷಿ ಮಗ ನೀನ್ ಬಂದಿದೀಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ ಅಮ್ಮನ್ ಕಣ್ಣೀರ್ ಏನಾದ್ರು ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ ಕಂದ ನಿನ್ಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೆ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ಕಂಡ್ರೆ ಆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ ನೀನು ಹುಟ್ಟಿದ ಮೇಲೆ ನೀನ್ ಯಾವಾಗ ಮಲಗ್ತಾ ಇತ್ತೋ ಅಮ್ಮ ಎದ್ದೋ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡವಳು ನೀನ್ ಯಾವಾಗ ಅಮ್ಮ ಅಂತ ಇದ್ದೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರವಳು ಅಮ್ಮ ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡಿದವರು ಮಾತ್ರ ಅಮ್ಮ ಅಪ್ಪ ಇಬ್ಬರು ಜೊತೆಲಿ ಮನೇಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೆ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ರತೀಯ ನೀನು ಕಿರಿಚ್ಕೊಂಡಾಗ ಅಮ್ಮ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸ್ ಅಮ್ಮ ನಿನ್ನ ಸುಸ್ಸು ಪಾಟಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ ಅಷ್ಟು ಪ್ರೀತಿಸೋ ಅಮ್ಮನ್ನ ನೀನು ರೇಗೋದು ಬೇಜಾರು ಮಾಡೋದು ಗಲಾಟೆ ಮಾಡೋದು ಮಾಡಬಾರ್ದಮ್ಮ ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೇಗಾಲ ಇದ್ದೀಯಲ್ಲ ಅಂಬೆಗಾಲ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿರ್ತಾನ ಡೇ ಏ ನನ್ನ ಮಗ ಅಂಬೇಗಾರ್ ಇಟ್ಬಿಟ್ಟ ನನ್ನ ಮಗ ಅಂಬೇಗಾರ್ ಇಟ್ಬಿಟ್ಟ ನನ್ನ ಮಗ ಹೆಚ್ಚು ಇಟ್ಬಿಟ್ಟ ಸ್ವೀಟ್ ತಂತು ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾನಮ್ಮ ಅಮ್ಮ ನೀನೇ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ ಅಂತ ಅಮ್ಮನಿಗೆ ಬೇಜಾರು ಮಾಡೋದು ಯಾರ ಅಮ್ಮನಿಗೆ ಬೇಜಾರು ಮಾಡ್ತಾರ ಅವ್ರು ಉದ್ಧಾರ ಆಗಲ್ಲ ದೊಡ್ಡವರಾದ್ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟಪಡೋದು ಬೇಜಾರು ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿತ್ತು ಗೊತ್ತಿಲ್ಲದಲ್ಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರ್ ಮಾಡಿರ್ತೀರ ಇಲ್ಲಿಂದನೇ ಸಾರಿ ಹೇಳ್ಬೇಕು ಎಲ್ಲರೂ ಅಮ್ಮನಿಗೆ ಇಲ್ಲಿಂದನೇ ಸಾರಿ ಹೇಳ್ಬೇಕೆಲ್ಲ ಕಣ್ಮುಚ್ಕೊಂಡು ಇಲ್ಲಿಂದನೇ ಸಾರಿ ಹೇಳ್ಬೇಕು ಇಮೋಷನ್ಸ್ ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಇಲ್ಲಿ ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ ಕಣ್ ಮುಚ್ಕೊಂಡು ಕೂತ್ಕೊಳ್ಳಮ್ಮ ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದ್ದಾರೆ ನನ್ ಸೇವೆ ಮಾಡಕ್ಕೆ ಅವರು ಅಂತ ಅಂತವ್ರಿಗೆ ಏನು ಅನ್ಸೋದೇ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ನಿಮ್ಮ ಮನೆಯಲ್ಲಿ ಫಸ್ಟ್ ಎದೊಡೋದು ಅಮ್ಮ ಕಣೋ ಲಾಸ್ಟ್ ಅಮ್ಮ ಕರೋನಾ ಟೈಮಲ್ಲಿ ನಿನಗ ರಜಾ ಸಿಕ್ತು ನಿಮ್ಮ ಅಪ್ಪನಗ್ ರಜಾ ಸಿಕ್ತು ಎಲ್ಲರಿಗೂ ರಜಾ ಸಿಕ್ತು ಪಾಪ ಅಮ್ಮನಿಗೆ ರಜಾ ಸಿಗಲೇ ಇಲ್ಲ ಮಗ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು ಬೇಜಾರು ಮಾಡೋದು